ಶ್ರೀ ಗುರುಭ್ಯೋ ನಮಃ. ಯಾರು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದ್ದಾರೋ, ಅದು ಹಾಗೆ ಸರ್ಪದೋಷದಿಂದ ಬಳಲ್ತಾ ಇದ್ದಾರೋ, ಇವ್ರಿಗೆಲ್ಲ ಕೂಡ ವಿಶೇಷವಾಗಿರ್ತಕ್ಕಂಥ ಕೇವಲ ಒಂದು ಉಂಗುರವನ್ನು ತೋರಿಸ್ತೇನೆ. ಮಸ್ಟ್ ಅಂಡ್ should, ನೀವು ಆಶ್ಲೇಷ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ದಾರೋ ಅವರು ಈ ತಾಮ್ರದಿಂದ ಮಾಡಿರ್ತಕ್ಕಂಥ ಕಾಯಿಲ್ಡ್ ಆಗಿರ್ತಕ್ಕಂಥ ಹಾವಿನ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ಸಮಸ್ಯೆಗಳ ಪ್ರಮಾಣ ನೂರಕ್ಕೆ ನೂರು ಭಾಗ ಕಡಿಮೆ ಆಗುತ್ತೆ. ಆಶ್ಲೇಷ ನಕ್ಷತ್ರದಲ್ಲಿ ಕೆಲವರೆಲ್ಲ ಎದುರಿಸ್ಬೋದು. ತಾಯಿ ತಾಯಿ ಸಮಸ್ಯೆ ಬರುತ್ತೆ, ಅತ್ತೆಗೆ ಸಮಸ್ಯೆ ಬರುತ್ತೆ ಅಂತಕ್ಕಂಥವರೆಲ್ಲ ಸಹಿತವಾಗಿ ಕೇವಲ ನೋಡಿ ಈ ಹಾವಿನ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ಅನಾಮಿಕ ಬೆರಳಲ್ಲಿ ಹಾಕ್ಕೊಳ್ಳಿ. ಅನಾಮಿಕ ಬೆರಳು ಅಂದರೆ ಅರ್ಥಾತ್ ನಿಮ್ಮ ಉಂಗುರ ಬೆರಳಿಗೆ ಇದನ್ನು ಧಾರಣೆ ಮಾಡೋದ್ರಿಂದ ಅನೇಕ ರೀತಿಯಾದಂಥ ವ್ಯಾಧಿಗಳು ದೂರ ಆಗ್ತದೆ. ಜೊತೆಗೆ ಸರ್ಪದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಉತ್ತಮವಾಗಿರ್ತಕ್ಕಂಥ ಒಂದು ಪರಿಹಾರ ಇದೊಂದು ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.